ನಮಸ್ಕಾರ. ಸಮಸ್ತ ನಾಡಿನ ಜನತೆಗೆ ಆ ತಾಯಿ ಚಾಮುಂಡೇಶ್ವರಿ ಈ ವಿಶೇಷ ದಿನಗಳಲ್ಲಿ, ನವರಾತ್ರಿ ಇನ್ನೂ ಕಳೆದಿಲ್ಲ ಅಂತ ಕಂಡ ದಸರಾ ಮಹೋತ್ಸವ ಬಹಳ ವಿಜೃಂಭಣೆಯಿಂದ ಮೈಸೂರಲ್ಲಿ ನಡೀತಾ ಇದೆ. ಜಂಬೂ ಸವಾರಿ ಬಹುಶಃ ನಾಡದಂತ ಕಾಣುತ್ತೆ. ಈ ಒಂದು ವಿಶೇಷ ಸಂದರ್ಭದಲ್ಲಿ ಆ ತಾಯಿ ಎಲ್ಲ ಸಮಸ್ತ ನಾಡಿನ ಜನತೆಗೆ ಒಳ್ಳೇದು ಮಾಡಲಿ ಅಂತ ಎಲ್ಲರ ಪರವಾಗಿ ಕೇಳಲಿಕ್ಕೆ ಇಚ್ಛೆಪಡ್ತೀನಿ. ಕನ್ನಡ ಸಾಹಿತ್ಯ ಪರಿಷತ್ತು ರಾಜಾಜಿನಗರ ಘಟಕಕ್ಕೆ ಮಹಾಪೋಷಕನಾಗಿ ಇಷ್ಟು ದಿವಸದಿಂದ ಹತ್ತಾರು ವರ್ಷಗಳಿಂದ ಕೆಲಸ ಮಾಡ್ಕೊಂಡಿದ್ದೆ. ನಮ್ಮ ಮಹೇಶ್ ಜೋಶಿಯವರ ಒತ್ತಾಸೆಗೆ ಹಾಗೂ ನಮ್ಮ ನಿಕಟಪೂರ್ವ ಅಧ್ಯಕ್ಷರಾದಂಥ ಎಲ್ ಲೋಕೇಶ್ ಅವರ ಒತ್ತಾಸೆ ಮೇರೆಗೆ ನಾನು ಒಂದು ಅವಧಿಗೆ, ಒಂದು ಟರ್ಮ್ಗೆ ಅಧ್ಯಕ್ಷರಾಗಿ ರಾಜಾಜಿನಗರ ಘಟಕಕ್ಕೆ ಸೇವೆ ಸಲ್ಲಿಸಬೇಕಂತ ಕೇಳ್ಕೊಂಡ ಮೇರೆಗೆ ಆ ಒಂದು ಜವಾಬ್ದಾರಿಯನ್ನ ಹೊತ್ಕೊಂಡು ಇತ್ತೀಚೆಗೆ ಪದಗ್ರಹಣ ಕೂಡ ಮಾಡ್ಕೊಂಡಿದ್ದೀನಿ. ಸೊ ಈ ಕನ್ನಡ ತಾಯಿ ಸೇವೆ ನಾವಾದರೂ ಒಂದು ದಿವಸ ಮಾಡೋಣ ಅಂತ ಸಂತೋಷದಿಂದ ಒಪ್ಕೊಂಡಿದ್ದೀನಿ. ನಮ್ಮ ಕೈಲಾದಂಥ ಸೇವೆ, ಕನ್ನಡ ಸೇವೆ ಮಾಡಲಿಕ್ಕೆ ನಾನು ಕೂಡ ಬದ್ಧನಾಗಿದ್ದೀನಿ. ಅಲ್ಲದಾಗೆ ಇವತ್ತು ಬಹುಶಃ ಕರ್ನಾಟಕ ಪೂರ್ತಿ ಕನ್ನಡ ನಾಡಿಗೆ ಸಂಬಂಧಪಟ್ಟಂಗೆ ಹೇಳೋದಕ್ಕಿಂತ ಹೆಚ್ಚಾಗಿ ಬೆಂಗಳೂರಿನಲ್ಲಿ ಇವತ್ತು ಒಂದು ಅವೇರ್ನೆಸ್, ಕನ್ನಡದ ಬಗ್ಗೆ ಒಂದು ಜಾಗೃತಿ ಮೂಡಲೇಬೇಕು. ಆ ಮಟ್ಟಕ್ಕೆ ಇವತ್ತು ಬೆಂಗಳೂರು ತಲುಪಿಬಿಟ್ಟಿದೆ. ಎಲ್ಲಿಂದ ಎಲ್ಲಿಗೋದ್ರು ವಲಸಿಗರು ಜಾಸ್ತಿ. ಬಂದಂಥ ವಲಸಿಗರು ನಮ್ಮ ಜೊತೆ ಭಾಷೆ ಬಾಂಧವ್ಯ ಬೆಳೆಸ್ಕೊಳ್ಳೋದಿಲ್ಲ. ಅವ್ರದ್ದೇ ಆದ ಒಂದು ಇತಿಮಿತಿನಲ್ಲಿ ಒಂದು ಯಾವುದೋ ಕೂಪ ಮಂಡಕಗಳಾಗಿ ಬೆಳೀತಾ ಇದ್ದಾರೆ. ಅದು ಸಲ್ಲ. ಯಾಕೆಂದ್ರೆ ರಾಜ್ಯವಾರು ವಿಂಗಡಣೆ ಆಗಿರೋದು ಸಂವಿಧಾನದ ಅಡಿನಲ್ಲೇ ಇದೆ. ಆಯಾ ರಾಜ್ಯದ ಭಾಷೆಗೆ ಇಲ್ಲಿ ಯಾರು ಬರ್ತಾರೋ, ನಾವು ಎಲ್ಲಾದ್ರೂ ಬೇರೆ ಕಡೆ ಹೋಗ್ಲಿ, ಬೇರೆ ರಾಜ್ಯಗಳಿಗೆ ಅಥವಾ ಬೇರೆ ರಾಜ್ಯದವರು ಇಲ್ಲಿ ಬರಲಿ, ಆಯಾ ಭಾಷೆಗೆ ಬೆಲೆ ಕೊಡಲೇಬೇಕು. ಆ ದಿಕ್ಕಿನಲ್ಲಿ, ಆ ದಿಶೆಯಲ್ಲಿ ನಾವು ಜನತೆಗೆ ಒಂದು ಒಳ್ಳೆತನದಲ್ಲಿ, ಒಳ್ಳೆ ರೀತಿಯಲ್ಲಿ ಜಾಗೃತಿ ಮೂಡಿಸ್ಬೇಕು ಅನ್ನೋದೇ ದೊಡ್ಡ ಉದ್ದೇಶ. ಆ ದಿಕ್ಕಿನಲ್ಲೇ ನಾನು ಕೂಡ ಕೆಲಸ ಮಾಡಲಿಕ್ಕೆ ತಯಾರಿದ್ದೀನಿ.